ಕೋಳಿ ಅಂಕದ ನೆಪದಲ್ಲಿ ಪೊಲೀಸರಿಗೇನೆ ಶಾಸಕ ಅಶೋಕ್ ರೈ ಬೈದಿರುವಂತದ್ದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಶೋಕ್ ರೈ ಲಾಠಿ ಚಾರ್ಜ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರನ್ನ ಬೈದಿದ್ದಾರೆ. ಪೊಲೀಸರು ಅಂದ್ರೆ ಎಲ್ಲ ಕಡೆ ಅವರದ್ದೇ ದರ್ಬಾರು ಅಂದ್ಕೊಂಡಿದಾರ. ಕೋಳಿಯನ್ನ ಬೆಳೆಸಿ ಪದಾರ್ಥಕ್ಕೆ ಕೋಳಿ ಕಟ್ಟೋದು ವಾಡಿಕೆ. ಅಲ್ಲಿಗೆ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಿ ಅಂದ್ರೆ ಏನರ್ಥ? ಇವರಿಗೆ ಯಾರದ್ದು ಹೆದರಿಕೆ ಇಲ್ಲ ಕಳ್ಳರಿಗೆ ಅಂತ ಪೊಲೀಸರಿಗೆ ಬೈದಿದ್ದಾರೆ ಶಾಸಕ ಅಶೋಕ್ ರೈ. Kadaba Tulu ಕೂಟದಲ್ಲಿ ಶಾಸಕ ಅಶೋಕ್ ರೈ ವಿವಾದಾತ್ಮಕವಾಗಿ ಮಾತಾಡಿದ್ದು ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಕೂಡ ಒಂಜಿ ಕೋಡದಾಟ ಇತ್ತು ಹೋಯ್ತಾಡೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಪುಕ್ಕಲ ಅಮ್ಮಾಡೆ ಜಗೆ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಟ್ಟ ಇಡೀ ಅಕಲ್ನಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಚಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವ ತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕವಂಡ ಈ ಪೊಲೀಸ್ ದಾಖಲೆ ಅಡೆ ಬತ್ತದ ಎಲ್ಲ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ ಉಗ್ಲೆ ಬೋಡಿಗೆ ಹಚ್ಚಿ ಕಲ್ವಣಕ್ಲಿ ಬುಗ್ಲಿ ಉಗ್ಲೆ ನಿಜವಾಗ್ಲೇ ಬೋಡಿಗೆ ಹಚ್ಚಿ ಏನು ಕೂಡ ಬಯ್ಯ ಮುಟ್ಟು ಅಂತ ಅಲ್ಲಿ ಕೋಡದಾಟ ಮಲ್ಪ ಅದು ಬರ್ತನೆ. ಬಾಕಿ ಕೆಲವು ಪೊಂಜನಕ್ಕೆಲ್ಲ ನೆರಪೇರು ಬರ್ರೆ ಇದು ಕೋಡದಾಟ ಅಧಿಕೃತ ಮಲ್ಪೊಲಿ ಫಂಡ ಪೊಂಜನಕ್ಕೆಲ್ಲ ವಿರೋಧ ಈ ಕೋಡದಾಟ ಪೋಪುಡ ಕೆಲವು ಮಲ್ಪುಲ್ಲ ಅಂಚದೆ ಈ ಅವು ಒಂದೊಂದು ಬಂದ ಅಂಚಿನ ದುಡ್ಡು ಕಟ್ಟದಿ ಮುಕಲ ಬಂಗಾರ ಗಿಂಗಾರ ಕೊಡೋದು ಹಂಚಿ ಕೊಡ್ದು ಎಂಗ್ಲಕ್ಕೆ ಅಧಿಕೃತ ಮಲ್ಪೇರ್ಲತ್ತೆ ಬುಡಿಯರ್ಲತ್ತೆ ಇಂಚಾದ ಒಂಜಿ ತಾರ ಅಂಚು ಇಂಚು ಒತ್ತಲ್ಲ ಬಂಗ ಆಪುಣ ಅಂಚು ಒತ್ತಿರಲ್ಲ ಬಂಗ ಆಪುಣ ಐಕಾದು ನಮ್ಮಳ ಬ್ಯಾಲೆನ್ಸ್ ಇಡ್ಬೋಪುಣೆ ಬೋರ್ಡ ಬೊಡ್ಚಾದ ಇತ್ತೆ ಮಾತೆರ್ಲ ಕೋಡದಾಟ ಬೋಡೋದಾಂಡ ಒಂಜಿ ಆಜಿ ತಿಂಗಳು ಕೋಡದಾಟ ಕೊಂಚ ಕಾನೂನು ಮಾಡ್ತು ಕೋಡದಾಟ ಪ್ರಾಣ ಕೆಲವು ಅಕ್ಕನಾಗಲಿ ಮೆಲ್ಲ ಉಲ್ಟು ಅಂತಿರ್ಲ ಎಲ್ಲ ಜಂಕ್ಲೆ ಚಪ್ಪಡು ಐಕ್ ಮಾಡೋದು ಎಲ್ಲ ಕೋಡ ಒಂಜಿ ಕೋಡದಾಟ ಇತ್ತು ಹೋಯ್ತಾಡೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಪುಕ್ಕಲ ಅಮ್ಮಾಡೆ ಜಗೆ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಟ್ಟ ಇಡೀ ಅಕಲ್ನಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಚಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವ ತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕವಂಡ ಈ ಪೊಲೀಸ್ ದಾಖಲೆ ಅಡೆ ಬತ್ತದ ಎಲ್ಲ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ.
ಕೋಳಿ ಅಂಕದ ನೆಪದಲ್ಲಿ ಪೊಲೀಸರಿಗೇನೆ ಶಾಸಕ ಅಶೋಕ್ ರೈ ಬೈದಿರುವಂತದ್ದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಶೋಕ್ ರೈ ಲಾಠಿ ಚಾರ್ಜ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರನ್ನ ಬೈದಿದ್ದಾರೆ. ಪೊಲೀಸರು ಅಂದ್ರೆ ಎಲ್ಲ ಕಡೆ ಅವರದ್ದೇ ದರ್ಬಾರು ಅಂದ್ಕೊಂಡಿದಾರ. ಕೋಳಿಯನ್ನ ಬೆಳೆಸಿ ಪದಾರ್ಥಕ್ಕೆ ಕೋಳಿ ಕಟ್ಟೋದು ವಾಡಿಕೆ. ಅಲ್ಲಿಗೆ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಿ ಅಂದ್ರೆ ಏನರ್ಥ? ಇವರಿಗೆ ಯಾರದ್ದು ಹೆದರಿಕೆ ಇಲ್ಲ ಕಳ್ಳರಿಗೆ ಅಂತ ಪೊಲೀಸರಿಗೆ ಬೈದಿದ್ದಾರೆ ಶಾಸಕ ಅಶೋಕ್ ರೈ. Kadaba Tulu ಕೂಟದಲ್ಲಿ ಶಾಸಕ ಅಶೋಕ್ ರೈ ವಿವಾದಾತ್ಮಕವಾಗಿ ಮಾತಾಡಿದ್ದು ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಕೋಡೆ ಒಂಜಿ ಕೋಡದಾಟ ಇತ್ತು ಪೋಯ್ತಾಡೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಮುಕ್ಕಲ ಅಮ್ಮಡ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಂಡ ಇಡೀ ಅಕಲಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಜಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವಾತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕ ಉಂಡ ಈ ಪೊಲೀಸ್ ದಾಖಲೆ ಅಡೆ ಬತ್ತದ ಎಲ್ಲ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ ಮುಗ್ಲೆ ಪೋಡಿಗೆ ಹಚ್ಚಿ ಕಲ್ವಣಕ್ಲಿ ಬುಗ್ಲಿ ಉಳ್ಳೆ ನಿಜವಾಗ್ಲೇ ಪೋಡಿಗೆ ಹಚ್ಚಿ ಎರುಕೊಡ ಬಯ್ಯ ಮುಟ್ಟು ಅಂತ ಅಲ್ಲಿ ಕೋಡದಾಟ ಬರ ಮಲ್ಪದು ಬರ್ತೇನೆ. ಬಾಕಿ ಕೆಲವು ಪೊಂಜನಕ್ಲ ನೆನಪೇರು ಬರ್ರೆ ಇದು ಕೋಡದಾಟ ಅಧಿಕೃತ ಮಲ್ಪೊಲಿ ಪಂಡ ಪೊಂಜನಕ್ಲ ವಿರೋಧ ಈ ಕೋಡದಾಟ ಪೋಪುಡ ಕೆಲವು ಮಲ್ಪುಲ ಅಂಚನೆ ಈ ಅವು ಒಂದೊಂದು ಬಂದ ಅಂಚಿನ ದುಡ್ಡು ಕಟ್ಟದಿ ಮುಗಲ ಬಂಗಾರ ಗಿಂಗಾರ ಕೊಡದ ಹಂಚಿ ಕೊಂಡು ದೀಯರ್ಲ ಎಂಗ್ಲಕ್ಕೆ ಅಧಿಕೃತ ಮಲ್ಪೇರ್ಲತ್ತೆ ಬುಡಿಯರ್ಲತ್ತೆ ಇಂಚಾದಲ್ಲ ಒಂಜಿ ತಾರ ಅಂಚು ಇಂಚು ಒತ್ತಲ್ಲ ಬಂಗ ಆಪುಣ ಅಂಚು ಒತ್ತಿರಲ್ಲ ಬಂಗ ಆಪುಣ ಐಕಾದು ನಮ್ಮಳ ಬ್ಯಾಲೆನ್ಸ್ ಇಡ್ಬೋಪುಣೆ ಬೋಡ ಬೊಡ್ಚಾದ ಇತ್ತೆ ಮಾತೆರ್ಲ ಕೋಡದಾಟ ಬೋಡದಾಂಡ ಒಂಜಿ ಆಜಿ ತಿಂಗಳು ಕೋಡದಾಟ ಕೊಂಚ ಕಾನೂನು ಅಂತ ಕೋಡದಾಟ ಪ್ರಾಣ ಕೆಲವು ಅಕ್ಕಡಗಲಿ ಮೆಲ್ಲ ಉಲ್ಟು ಅಂತಿರ್ಲ ಎಲ್ಲ ಜಂಕ್ಲೆ ಚಪ್ಪಡು ಐಕ್ ಬಡದು ಎಲ್ಲ ಕೋಡ ಒಂಜಿ ಕೋಡದಾಟ ಇತ್ತು ಪೋಯ್ತಾಡೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಮುಕ್ಕಲ ಅಮ್ಮಡ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಂಡ ಇಡೀ ಅಕಲಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಜಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವಾತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕ ಉಂಡ ಈ ಪೊಲೀಸ್ ದಾಖಲೆ ಅಡೆ ಬತ್ತದ ಎಲ್ಲ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ.
ಕೋಳಿ ಅಂಕದ ನೆಪದಲ್ಲಿ ಪೊಲೀಸರಿಗೇನೆ ಶಾಸಕ ಅಶೋಕ್ ರೈ ಬೈದಿರುವಂತದ್ದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಶೋಕ್ ರೈ ಲಾಠಿ ಚಾರ್ಜ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರನ್ನ ಬೈದಿದ್ದಾರೆ. ಪೊಲೀಸರು ಅಂದ್ರೆ ಎಲ್ಲ ಕಡೆ ಅವರದ್ದೇ ದರ್ಬಾರು ಅಂದ್ಕೊಂಡಿದಾರ. ಕೋಳಿಯನ್ನ ಬೆಳೆಸಿ ಪದಾರ್ಥಕ್ಕೆ ಕೋಳಿ ಕಟ್ಟೋದು ವಾಡಿಕೆ. ಅಲ್ಲಿಗೆ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಿ ಅಂದ್ರೆ ಏನರ್ಥ? ಇವರಿಗೆ ಯಾರದ್ದು ಹೆದರಿಕೆ ಇಲ್ಲ ಕಳ್ಳರಿಗೆ ಅಂತ ಪೊಲೀಸರಿಗೆ ಬೈದಿದ್ದಾರೆ ಶಾಸಕ ಅಶೋಕ್ ರೈ. Kadaba Tulu Koota ದಲ್ಲಿ ಶಾಸಕ ಅಶೋಕ್ ರೈ ವಿವಾದಾತ್ಮಕವಾಗಿ ಮಾತಾಡಿದ್ದು ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಕೋಡೆ ಒಂಜಿ ಕೋಡದಾಟ ಇತ್ತು ಪೋಯ್ತಾಡೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಮುಕ್ಕಲ ಅಮ್ಮಡ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಂಡ ಇಡೀ ಅಕಲಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಜಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವಾತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕ ಉಂಡ ಈ ಪೊಲೀಸ್ ದಾಖಲೆ ಅಡೆ ಬತ್ತದ ಎಲ್ಲ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ ಮುಗ್ಲೆ ಪೋಡಿಗೆ ಹಚ್ಚಿ ಕಲ್ವಣಕ್ಲಿ ಬುಗ್ಲಿ ಉಳ್ಳೆ ನಿಜವಾಗ್ಲೇ ಪೋಡಿಗೆ ಹಚ್ಚಿ ಎರುಗೋಡ ಬಯ್ಯ ಮುಟ್ಟು ಅಂತ ಅಲ್ಲಿ ಕೋಡದಾಟ ಬರ ಮಲ್ಪದು ಬರ್ತೇನೆ. ಬಾಕಿ ಕೆಲವು ಪೊಂಜನಕಲ್ಲ ನೆರಪೇರು ಬರ್ರೆ ಇತ್ತ ಕೋಡದಾಟ ಅಧಿಕೃತ ಮಲ್ಪೊಲಿ ಪಂಡ ಪೊಂಜನಕಲ್ಲ ವಿರೋಧ ಈ ಕೋಡದಾಟ ಪೋಪುಡ ಕೆಲವು ಮಲ್ಪುಲ ಅಂಚದ ಈ ಅವು ಒಂದೊಂದು ಬಂದ ಅಂಚಿನ ದುಡ್ಡು ಕಟ್ಟದಿ ಮುಕಲ ಬಂಗಾರ ಗಿಂಗಾರ ಕೊಡದ ಹಂಚಿ ಕೊಡ್ದಿಯಲ್ಲ ಎಂಗ್ಲಕ್ ಅಧಿಕೃತ ಮಲ್ಪೆರ್ಲತ್ತೆ ಬುಡಿಯರ್ಲತ್ತೆ ಇಂಚಾದ ಒಂಜಿ ತಾರ ಅಂಚು ಇಂಚು ಒತ್ತಲ್ಲ ಬಂಗ ಆಪುಣ ಹಂಚು ಒತ್ತಿರ್ಲ ಬಂಗ ಆಪುಣ ಐಕಾದು ನಮ್ಮಳ ಬ್ಯಾಲೆನ್ಸ್ ಇಡ್ಬೋಪುಣೆ ಬೋಡ ಬೊಡ್ಚಾದ ಇತ್ತೆ ಮಾತೆರ್ಲ ನಿಕ್ಲ ಕೋಡದಾಟೆ ಬೋಡದಾಂಡ ಒಂಜಿ ಆಜಿ ತಿಂಗಳು ಕೋಡದಾಟೆ ಕೊಂಚ ಕಾನೂನು ಅಂತ ಕೋಡದಾಟೆ ಪ್ರಾಣಕ್ಕೆಲ್ಲ ಅಕ್ಕಡಗಲಿ ಮೆಲ್ಲ ಉಲ್ಟು ಅಂತಿರ್ಲ ಎಲ್ಲ ಜಂಕ್ಲೆ ಚಪ್ಪಡು ಐಕ್ ಮಾಡೋದು ಮೆಲ್ಲ ಕೋಡ ಒಂಜಿ ಕೋಡದಾಟ ಇತ್ತು ಹೋಯ್ತಾರೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ದಾಕಲ್ಲ ಮಿಕ್ಕಲ ಅಕ್ಕಲ ಅಮ್ಮಾಡೆ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಬಟ್ ಇಡೀ ಅಕಲ್ನಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಜಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪತವ ತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕವಂಡ ಈ ಪೊಲೀಸ್ ತಕಲ ಅಡೆ ಬತ್ತದ ಏನ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ.
ಕೋಳಿ ಅಂಕದ ನೆಪದಲ್ಲಿ ಪೊಲೀಸರಿಗೇನೆ ಶಾಸಕ ಅಶೋಕ್ ರೈ ಬೈದಿರುವಂತದ್ದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅಶೋಕ್ ರೈ ಲಾಠಿ ಚಾರ್ಜ್ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರನ್ನ ಬೈದಿದ್ದಾರೆ. ಪೊಲೀಸರು ಅಂದ್ರೆ ಎಲ್ಲ ಕಡೆ ಅವರದ್ದೇ ದರ್ಬಾರು ಅಂದ್ಕೊಂಡಿದಾರ. ಕೋಳಿಯನ್ನ ಬೆಳೆಸಿ ಪದಾರ್ಥಕ್ಕೆ ಕೋಳಿ ಕಟ್ಟೋದು ವಾಡಿಕೆ. ಅಲ್ಲಿಗೆ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಿ ಅಂದ್ರೆ ಏನರ್ಥ? ಇವರಿಗೆ ಯಾರದ್ದು ಹೆದರಿಕೆ ಇಲ್ಲ ಕಳ್ಳರಿಗೆ ಅಂತ ಪೊಲೀಸರಿಗೆ ಬೈದಿದ್ದಾರೆ ಶಾಸಕ ಅಶೋಕ್ ರೈ. Kadaba Tulu ಕೂಟದಲ್ಲಿ ಶಾಸಕ ಅಶೋಕ್ ರೈ ವಿವಾದಾತ್ಮಕವಾಗಿ ಮಾತಾಡಿದ್ದು ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಕೋಡ ಒಂಜಿ ಕೋಡದಾಟ ಇತ್ತು ಹೋಯ್ತಾರೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ತಕಲ್ಲ ಮಿಕ್ಕಲ ಅಕ್ಕಲ ಅಮ್ಮಾಡೆ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಬಟ್ ಇಡೀ ಅಕಲ್ನಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಜಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪತವ ತೋರ ಕಟ್ಟದೊಂಜಿ ಕಜಿಪು ಅಂತ ತಿನ್ಕವಂಡ ಈ ಪೊಲೀಸ್ ತಕಲ ಅಡೆ ಬತ್ತದ ಏನ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ ಮುಗ್ಲೆ ಪೋಡಿಗೆ ಹಚ್ಚಿ ಕಲ್ವಣಕ್ಲಿ ಬುಗ್ಲಿ ಉಲ್ಲಿ ನಿಜವಾಗ್ಲೇ ಪೋಡಿಗೆ ಹಚ್ಚಿ ಎರುಗೋಡ ಬಯ್ಯ ಮುಟ್ಟು ಅಂತ ಅಲ್ಲಿ ಕೋಡದಾಟ ಬರ ಮಲ್ಪದು ಬರ್ತೇನೆ. ಬಾಕಿ ಕೆಲವು ಪೊಂಜನಕಲ್ಲ ನೆರಪೇರು ಬರ್ರೆ ಇತ್ತ ಕೋಡದಾಟ ಅಧಿಕೃತ ಮಲ್ಪೊಲಿ ಪಂಡ ಪೊಂಜನಕಲ್ಲ ವಿರೋಧ ಈ ಕೋಡದಾಟ ಪೋಪುಡ ಕೆಲವು ಮಲ್ಪುಲ ಅಂಚದ ಈ ಅವು ಒಂದೊಂದು ಬಂದ ಅಂಚಿನ ದುಡ್ಡು ಕಟ್ಟದಿ ಮುಕಲ ಬಂಗಾರ ಗಿಂಗಾರ ಕೊಡದ ಹಂಚಿ ಕೊಡ್ದಿಯಲ್ಲ ಎಂಗ್ಲಕ್ ಅಧಿಕೃತ ಮಲ್ಪೆರ್ಲತ್ತೆ ಬುಡಿಯರ್ಲತ್ತೆ ಇಂಚಾದ ಒಂಜಿ ತಾರ ಅಂಚು ಇಂಚು ಒತ್ತಲ್ಲ ಬಂಗ ಆಪುಣ ಹಂಚು ಒತ್ತಿರ್ಲ ಬಂಗ ಆಪುಣ ಐಕಾದು ನಮ್ಮಳ ಬ್ಯಾಲೆನ್ಸ್ ಇಡ್ಬೋಪುಣೆ ಬೋಡ ಬೊಡ್ಚಾದ ಇತ್ತೆ ಮಾತೆರ್ಲ ನಿಕ್ಲ ಕೋಡದಾಟೆ ಬೋಡದಾಂಡ ಒಂಜಿ ಆಜಿ ತಿಂಗಳು ಕೋಡದಾಟೆ ಕೊಂಚ ಕಾನೂನು ಅಂತ ಕೋಡದಾಟೆ ಪ್ರಾಣಕ್ಕೆಲ್ಲ ಅಕ್ಕಡಗಲಿ ಮೆಲ್ಲ ಉಲ್ಟು ಅಂತಿರ್ಲ ಎಲ್ಲ ಜಂಕ್ಲೆ ಚಪ್ಪಡು ಐಕ್ ಮಾಡೋದು ಮೆಲ್ಲ ಕೋಡ ಒಂಜಿ ಕೋಡದಾಟ ಇತ್ತು ಹೋಯ್ತಾರೆ ಆ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ತಕಲ್ಲ ಮಿಕ್ಕಲ ಅಕ್ಕಲ ಅಮ್ಮಾಡೆ ಜಾಗ ಕೋಡದಾಟ ಪೆಟ್ಟಿ ಮಾಡ್ರಿ ಪೊಲೀಸ್ ಪಟ್ಟ ಇಡೀ ಅಕಲಮೇ ದರ್ಬಾರ ಅಲ್ಪ ಹೆಚ್ಚಿನ ದೂದು ಕೂಡ ಕಟ್ಟುಚಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದದ ದೊಡ್ಡ ಕೋರಿನ ಪಾತವ ಕಟ್ಟದ ಒಂಜಿ ಕಜಿಪು ಅಂತ ದಿನಕ ಉಂಡ. ಈ ಪೊಲೀಸ್ ತಕಲ ಅಡೆ ಬತ್ತದ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ.